ಸರ್ಕಾರನೇ ಈಗ ಚರ್ಚೆ ಸರ್ಕಾರ ಯಾಕೆ ಡಿಸಲ್ ಆಗುತ್ತೆ ಮುಖ್ಯಮಂತ್ರಿಯವರು ಏನು ತಪ್ಪು ಮಾಡಿದ್ದಾರೆ ಅವರು ಪ್ರಾಸಿಕ್ಯೂಷನ್ ಕೊಟ್ಟರೆ ನ್ಯಾಯಾಲಯ ಇದೆಯಲ್ಲ ಸೊ ಕಾನೂನುಬದ್ಧವಾಗಿ ಅವ್ರಿಗೆ ಕೊಡಲಿಕ್ಕೆ ಅವಶ್ಯಕತೆ ಇಲ್ಲ ಸೊ ಈ ಇಶ್ಯೂನಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ ಮುಖ್ಯಮಂತ್ರಿಗಳು ಕಾಲದಲ್ಲಿ ಅವರಿಗೆ ಶ್ರೀಮಂತ್ರಿಯವರಿಗೆ ಸೈಟನ್ನು ಮಂಜೂರು ಮಾಡಿಲ್ಲ ಅವ್ರ ಅಣ್ಣ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಗಿಫ್ಟನ್ನು ಸೊ ಅದು ಡೀಲಿ ನೋಟಿಫಿಕೇಷನ್ ಆಗಿರೋದು ಹಿಂದೆ ದೇವರಾಜ್ ಯಾರು ಓನರ್ ಇದ್ದ ಅವನಿಗೆ ಡಿ ಡೀನೋಟಿಫಿಕೇಷನ್ ಆಗಿದೆ ಅದಾದ ಮೇಲೆ ಕನ್ವರ್ಷನ್ ಮಾಡಿಸ್ಕೊಂಡಿದ್ದಾರೆ ಅದಾದ ಮೇಲೆ ಅವರ ಅಣ್ಣನಿಗೆ ಮಲ್ಲಿಕಾರ್ಜುನಿಗೆ ಖರೀದಿ ಮಾಡ್ಕೊಂಡಿದ್ದಾರೆ ಅದಾದ ಮೇಲೆ ಅವ್ರು ಗಿಫ್ಟ್ ಕಟ್ಟಿದ್ದಾರೆ ಗಿಫ್ಟ್ ಗೀಡಾದ ಮೇಲೆ ಕಾನೂನುಬದ್ಧವಾಗಿ ಸೊ ಏನು ಪರ್ಯಾಯವಾಗಿ ಅನಧಿಕೃತವಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಮೂಡಾದರೂ ಕೊಡಿನಿದ್ದಾರೆ ಮೂಡಾದ ರೆಜುಲೇಷನಲ್ಲಿ ನಮ್ಮದು ತಪ್ಪಾಗಿದೆ ನಿಮಗೆ ನೋಟಿಸ್ ಕೋಟದಲ್ಲೇ ಕಾನೂನು ಅನುಸರಿಸ್ದಲೇ ನಾವು ನಿಮ್ಮನ್ನು ಜಾಗವನ್ನು ಇದನ್ನು ಸೈಟಾಗಿ ಮಾರ್ಪಾಟ ಮಾಡಿದ್ದೀವಿ ಅದರಿಂದ ನಾವು ನಿಮಗೆ ಕಾನೂನುಬದ್ಧವಾಗಿ ಏನು ಕೊಡಲಿಕ್ಕೆ ಸ ಕೊಡ್ತೀವಿ ಅಂತ ಸೊ ಫಿಫ್ಟಿ ಫಿಫ್ಟಿ ಫಾತಲ್ಲಿ ಹಿಂದೆ ಸುಪ್ರೀಂ ಕೋರ್ಟಲ್ಲಿ ಸುಧಾ ಅನ್ನೋ ಒಬ್ಬರಿಗೆ ನಮಗೆ ಇದೇ ಮೋಡದಲ್ಲಿ ಸೊ ನೂರಕ್ಕೆ ನೂರು ಕೊಡಬೇಕು ಅಂತ ಎಕರೆ ಎರಡೇ ಕಾಲು ಎಕರೆಗೆ ಎರಡು ಕಾಲು ಎಕರೆನೂ ಕೊಡ್ತಿದ್ದಾರೆ ಇವರು ಕೊಟ್ಟಿರ್ತಕ್ಕಂಥದ್ದು ಫಾರ್ಟಿ ಏಯ್ಟ್ ಪರ್ಸೆಂಟ್ ಕೊಟ್ಟಿದ್ದಾರೆ ಫಿಫ್ಟಿನೂ ಇಲ್ಲ ಆಮೇಲೆ ಫಿಫ್ಟಿ ಬೇರೆ ನಾರ್ಮಲ್ ಇರೋರಿಗೆ ಒಂದು ನೂರೈವತ್ತು ಜನ ಕೊಟ್ಟಿದ್ದಾರೆ ಇದೆಲ್ಲ ಕೊಟ್ಟಿರೋದು ಬಿ ಜೆ ಪಿ ಸರ್ಕಾರದಲ್ಲಿ ಸೊ ಒಂದು ನಿಮಿಷ ಕೇಳು ಇದೆಲ್ಲ ಕೊಟ್ಟಿರೋದು ಬಿ ಜೆ ಪಿ ಸರ್ಕಾರದಲ್ಲಿ ಬ್ರದರ್ ಸೊ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ರಾಜೀವ್ ಅಂತ ಮೂಢ ಅಧ್ಯಕ್ಷ ಆಗಿದ್ದಾಗ ಅವ್ರ ಮೇಲೆ ಕ್ರಮ ತಗೋಬೇಕು ಇದು ಒಂದು ಕಡೆ ಎರಡನೇದು ನಿರಾಣಿಗೆ ಇದೇ ಥರ ಅಬ್ರಾಮ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅದರ ಬಗ್ಗೆ ಅವರು ಪ್ರಾಸಿಕ್ಯೂಷನ್ ಕೊಡಲಿಲ್ಲ ಸೊ ಸಶಿಕಲಾ ಜೊಲ್ಲೆಗೆ ಇದೇ ಗವರ್ನರ್ ಮುಂದೆ ಅರ್ಜಿ ಇದೆ ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ ಸೊ ನಿರಾಣಿಯವ್ರಿಗೆ ಜನಾರ್ದನ್ ರೆಡ್ಡಿ ಅವರಿಗೆ ಮೂರು ಜನಕ್ಕೆ ಪೆಂಡಿಂಗ್ ಇಟ್ಕೊಂಡು ನಿನ್ನೆ ಬಂದದ್ದು ಇವತ್ತನ್ನೇ ಕೊಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಇದು ರಾಜಕೀಯ ಪ್ರೇರಿತ ಇದನ್ನು ನಾವು ನಮ್ಮದು ಒಂದು ರಾಷ್ಟ್ರೀಯ ಪಕ್ಷ ಇದೆ ನೂರ ಮೂವತ್ತಾರು ಜನ ಜನ ಗೆಲ್ಸಿ ಕೊ ಸರ್ಕಾರ ರಚನೆ ಆಗಿರ್ತಕ್ಕಂಥದ್ದು ನಾವೇನು ಇಂಡೈರೆಕ್ಟಾಗಿ ಹಿಂದೆ ಬಾಗಿಲಿಂದ ಬಂದಿಲ್ಲ ಸಿದ್ದರಾಮಯ್ಯವ್ರ ಪ್ರಾಮಾಣಿಕತೆ ಬಗ್ಗೆ ಈ ರಾಜ್ಯಗೆ ಈ ನಾಡಿನ ಜನರು ಗೊತ್ತಿದೆ ಸಿದ್ದರಾಮಯ್ಯವರು ಎಷ್ಟರ ಮಟ್ಟಿಗೆ ಪ್ರಾಮಾಣಿಕವಾದಂಥ ಅಭಿವೃದ್ಧಿ ಮತ್ತು ಜನಪರ ಕೆಲಸ ಮತ್ತು ಈ ಥರದ ವಿಚಾರಗಳಲ್ಲಿ ಅವ್ರಿಗೆ ಯಾವುದೇ ಸಂಬಂಧ ಇಲ್ಲ ಯಾವುದರಲ್ಲೂ ಈ ರಾಷ್ಟ್ರದಲ್ಲಿ ಮೋದಿ ವಿರುದ್ಧ ಬಿ ಜೆ ಪಿ ವಿರುದ್ಧ ಮಾತನಾಡ್ತಕ್ಕಂಥದ್ದು ಇವರೊಬ್ಬರಿಗೇನೆ ಅನ್ನೋ ಒಂದು ಚರ್ಚೆ ಆದಾಗ ಯಾವುದಾರು ರೀತಿಯಲ್ಲಿ ಸಿಕ್ಕಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಇದರಲ್ಲಿ ನಾವು ಒಂದು ಕಡೆ ನಿನ್ನೆ ಕ್ಯಾಬಿನೆಟ್ನಲ್ಲಿ ನಾವೆಲ್ಲರೂ ತೀರ್ಮಾನ ಮಾಡಿದ್ವಿ ಇದು ಕಾನೂನು ಬಾಹಿರವಾಗಿದೆ ಇದನ್ನು ವಿಡ್ರಾ ಮಾಡಬೇಕು ಆ ಅರ್ಜಿನ ರಿಜೆಕ್ಟ್ ಮಾಡಬೇಕು ಅಂತೇಳಿ ಒಂದು ಸಲಹೆ ಕೊಡಲಿಕ್ಕೆ ಅವಕಾಶ ಇದೆ ಕ್ಯಾಬಿನೆಟ್ಗೆ ಅದರ ರೀತಿಯಲ್ಲಿ ನಾವು ರೆಸಲೇಷನ್ ಮಾಡಿ ಮಾನ್ಯ ಗೌರ್ನರ್ ಕಳಿಸ್ಕೊಟ್ಟಿದ್ದೀವಿ ಅದನ್ನು ಅವರು ಕಾನೂನುಬದ್ಧವಾಗಿ ಪರಿಶೀಲನೆ ಮಾಡಿ ಅವಕಾಶ ಇರೋದನ್ನು ಒಂದು ಕಾನ್ಸ್ಟಿಟ್ಯೂಷನ್ ಅಡಿನಲ್ಲಿ ಮಾಡ್ತಕ್ಕಂಥ ಸೂಕ್ತ ಅದನ್ನು ಮಾಡದಲ್ಲೇ ಹೋದರೆ ಕಾನೂನಿನ ಹೋರಾಟ ಇದೆ ಜುಡಿಷಿಯಲ್ ಇದೆ ಅವರ ಸಿದ್ದರಾಮಯ್ಯಕ್ಕೆ ಯಾವುದು ಗೊತ್ತಿಲ್ಲ ಯಾವುದು ಕೂತಾಗಲ್ಲ ಅದಕ್ಕೂ ಅದು ಸಂಬಂಧ ಬದಲಾವಣೆಯೂ ಇಲ್ಲ ಕುತ್ತೂ ಇಲ್ಲ ಯಾವು ಇಲ್ಲ ಸಿದ್ದರಾಮಯ್ಯ ಪರ ಈ ರಾಜ್ಯ ಜನ ಇದ್ದಾರೆ ಪಕ್ಷ ಇದೆ ನೂರ ಮೂವತ್ತಾರು ಜನ ಶಾಸಕರು ಇದ್ದಾರೆ ಮೂವತ್ನಾಲ್ಕು ಜನ ಮಂತ್ರಿಗಳು ಇದ್ವಿ ಅವ್ರ ಪಾದಯಾತ್ರೆನ ಕೇಳ್ತಿದ್ವಿ ಇವತ್ ನಮ್ದು ಬಿಡದಿನ ಸ್ಟಾರ್ಟ್ ಆಗಿದೆ ಅವ್ರ ಅವ್ ಹಗರಣಗಳಿದಲ್ಲ ಅದಕ್ಕೂ ಉತ್ತರ ಕೊಡ್ರಪ್ಪ ಅಂತ ಆಯ್ತು ನಮ್ದು ಹಗರಣ ಅಲ್ಲ ಆಗಿರೋ ವ್ಯತ್ಯಾಸ ಇದರಲ್ಲಿ ಒಂದು ನಿಗಮದಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿರೋದನ್ನು ನಾವೀಗಾಗಲೇ ಎಸ್ ಐ ಟಿ ತನಿಖೆ ಇದೆ ಅದರಲ್ಲಿ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ವಸೂಲಿ ಇದ್ದೀವಿ ಯಾರ್ಯಾರು ತಪ್ಪಿದ್ದರೆ ಕ್ರಮ ತಗೊಂಡಿದ್ದೀವಿ ಇವರು ಯಾವುದಾರ ಒಂದು ವಿಚಾರದಲ್ಲಿ ಕ್ರಮ ತಗೊಂಡಿದ್ದಾರಾ ಈಗ ದೇವರಾಜರ್ಸು ನಲವತ್ತಾರು ಕೋಟಿಗೆ ನಲವತ್ತಾರು ಕೋಟಿನೂ ನುಂಗಿದ್ದಾರೆ ಕ್ರಮ ತಗೊಂಡಿದ್ರ ಈಗ ಅರೆಸ್ಟ್ ಮಾಡಿದ್ದು ನಮ್ಮ ಸರ್ಕಾರ ಬಂದಮೇಲೆ ಈ ಥರದ ಹೊತ್ತು ಹಲವಾರು ಮೂವತ್ತು ನಲ್ವತ್ತು ಸಾಕಷ್ಟು ಹಗರಣಗಳಿದ್ದಾವೆ ಇವತ್ತೆಲ್ಲ ಬಿಡುಗಡೆ ಮಾಡ್ತಾ ಇದ್ದೀವಿ ನಾವುನು ಸೊ ಸಿ ಬಿ ಐ ನಾವು ಹಿಂದೆ ಕೊಟ್ಟಿದ್ದೀವಿ ಸೊ ಅವ್ರ ಯಾವ್ದು ಸಿಬಿಐ ಕೊಟ್ಟಿಲ್ಲ ನಾವು ಕೊಟ್ಟಿದ್ದೀವಿ ನಮ್ ಕೈಯಲ್ಲಿ ಸಮರ್ಥ ಇಲ್ಲದೆ ಇದ್ದಾಗ ನಮ್ ಕೇಳಿ ಶಕ್ತಿ ಇಲ್ಲೇ ಇದ್ದಾಗ ಕೊಡ್ತೀವಿ ಸರ್ ಈಗ ಪಾದಯಾತ್ರೆಗೆ ಕುಮಾರಸ್ವಾಮಿ ಅವರು ಬೆಂಬಲ ಇಷ್ಟ ಅವ್ರಿಗೆ ಗೊತ್ತಿರೋ ವಿಚಾರ ಅಲ್ವಾ ಆರಾಮದಲ್ಲಿ ಕೊಡಲ್ಲ ಅಂತ ಹೇಳಿದ್ರು ಬರಲ್ಲ ಅಂತ ಹೇಳಿದ್ರು ಈಗ ಬಂದವರು ಎಂದ್ರೆ ಅವ್ರ ಅಧಿಕಾರ ಅವರವರ ಅಲೆಯನ್ಸು ಈಗ ಅಧಿಕಾರದಿಂದ ತೆಗಿತಾರೆ ಅಂದ್ರೆ ಮಾಡಲೇಬೇಕಲ್ಲ ಅಥವಾ ಅದು ಅವ್ರವ್ರ ಫ್ರೆಂಡ್ಶಿಪ್ ಏನು ನಡೀತಿದೋ ಅದಕ್ಕೆ ನಮಗೆ ಸಂಬಂಧ ಇಲ್ಲ ಸರ್ ಗೊತ್ತಿಲ್ಲ ಅವ್ರನ್ನೇ ಕೇಳಬೇಕು ನೀನು ಎದುರಿಸ ಸರ್ ಯಾವತ್ತು ಮಾತಂತೆ ನಡ್ಕತಿದ್ರಿ ಒಂದು ಸಲ ಮೇಲೆ ವಾಪಸ್ ಹೋಯ್ತಿರಲ್ಲ ಹೋದ್ರಿ ಅಂತ ನೀವು ಕೇಳಬೇಕು ನಾನು ಕೇಳೋಕಂತ ನಮ್ಮದು ಪಾದಯಾತ್ರೆ ಮಾಡಲ್ಲ ನಾವು ಇವತ್ತು ಬಿಡದಿಯಿಂದ ಪ್ರಾರಂಭ ಮಾಡ್ತೀವಿ ಬಿಡದಿ ಇವತ್ತು ನಾಳೆ ರಾಮನಗರ ಸೊ ಮೂರನೇ ತಾರೀಕು ನಾಲ್ಕನೇ ತಾರೀಕು ಚನ್ನಪಟ್ಟಣ ಐದನೇ ತಾರೀಕು ಮದ್ದೂರು ಆರನೇ ತಾರೀಕು ಮಂಡ್ಯ ಏಳನೇ ತಾರೀಕು ಶ್ರೀರಂಗಪಟ್ನ ಒಂಬತ್ತನೇ ತಾರೀಕು ಮೈಸೂರಿನಲ್ಲಿ ಸಭೆ ಮಾಡ್ತೀವಿ ನಾವು ಪಾದಯಾತ್ರೆ ಮಾಡಲ್ಲ ಸಭೆ ಮಾಡಿ ಒಂದು ದಿವಸ ಮುಂಚಿತವಾಗಿ ನಾಳೆ ಇದ್ದೀರಲ್ಲಪ್ಪ ನಮ್ಮ ತಾಲೂಕಿಗೆ ನಮ್ಮ ಜಿಲ್ಲೆಗೆ ದಯಮಾಡಿ ಈ ಹಗರಣಗಳ ಬಗ್ಗೆ ನಿಮ್ಮ ಅನೇಕರ ಸಿಲುಕಿದಾರಲ್ಲ ಅವ್ರಿಗೆ ಉತ್ತರ ಕೊಟ್ಬಿಟ್ಟು ನಮ್ಮದು ಹೇಳ್ಬಿಟ್ಟು ಹೋಗಿ ಅಂತ ಹೇಳ್ತೀವಿ ಥ್ಯಾಂಕ್ ತ್ಯಾಂಕ್ ಯು ಬನ್ನಿ ಸರ್ ಜೊತೆ ಸರ್ ಯಾವುದು ಸಮಸ್ಯೆ ಬಂದ್ರೂ ಅದನ್ನು ಎದುರಿಸ್ಬೇಕು ಮತ್ತು ಅದರ ಜೊತೆಗೆ ಕರ್ತವ್ಯವನ್ನು ಮರಿಬಾರ್ದು ಮೂಲ ಸರ್ಕಾರ ಇವತ್ತು ಮಳೆ ಹೆಚ್ಚಾಗಿ ಇಲ್ಲಿವರೆಗೆ ಮಳೆ ಇಲ್ಲ ಹೇಳಿ ತೊಂದರೆ ಅನುಭವಿಸಿದೋ ಇವತ್ತು ಮಳೆ ಹೆಚ್ಚಾಗಿ ಕೆಲವು ಕಡೆ ಸಮಸ್ಯೆ ಆಗ್ತಾಯಿದೆ ಅದನ್ನು ಸಹ ಮುಖ್ಯಮಂತ್ರಿಗಳು ಇವತ್ತು ಮಡಿಕೇರಿ ಮತ್ತು ಮೈಸೂರಿನಲ್ಲಿ ನಂಜನಗೂಡಿನಲ್ಲಿ ನೀರು ಪ್ರವಾಹ ಹೆಚ್ಚಾಗಿರೋದ್ರಿಂದ ವಿಸಿಟ್ ಮಾಡ್ತಾ ಇದ್ದಾರೆ ನಾನು ಕೆ ಆರ್ ಎಸ್ ಭಾಗದಲ್ಲಿ ಸ್ವಲ್ಪ ಹಳ್ಳಿಗಳಿಗೆ ತೊಂದರೆ ಆಗಿದೆ ಅದಕ್ಕೆ ಹೋಗ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ರೈತರಿಗೆ ಇಂಥ ಟೈಮ್ನಲ್ಲಿ ಬಿತ್ತನೆ ಕೊಡ್ತಕ್ಕಂಥದ್ದು ಚಾಲನೆ ಮಾಡಬೇಕು ಅಂತ ನಮ್ಮ ಉತ್ಪಾದಕರ ಸಂಸ್ಥೆಗಳಿಂದ ಮಾಡ್ತಾಯಿದ್ರು ಅದನ್ನು ಅಟೆಂಡ್ ಮಾಡಿದ್ದೀನಿ ಕೇರಳದಲ್ಲಿ ಇಬ್ಬರು ಆಕಸ್ಮಿಕವಾಗಿ ಈ ಒಂದು ದುರಂತಕ್ಕೆ ಸಿಕ್ಕಿ ಹಾಕ್ಕೊಂಡು ಇಬ್ಬರು ಡೆತ್ತಾಗಿರೋದ್ರಿಂದ ಸಾವಾಗಿರೋದ್ರಿಂದ ಆ ಒಂದು ಕುಟುಂಬಕ್ಕೂ ಸಾಂತ್ವನ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ಇವೆಲ್ಲವೂ ಇವತ್ತಿನ ಒಂದು ದಿನದ ಕಾರ್ಯಕ್ರಮಗಳು ರೈತರ ಮತ್ತು ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥದ್ದು ಒಂದು ಜ ಸರ್ಕಾರದ ಕರ್ತವ್ಯ ಹಾಗಾಗಿ ಮಾಡಲೇಬೇಕಲ್ಲೂ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ